ಅದರದಿಂದ ಅವರು ಆ ಬುನಾದಿ ಮಾಡ್ಕೋತ ಬಂದರ. ಇದರ ಉತ್ತರ ಇಷ್ಟೇ ಅದ ನಮ್ಮ ಗುರುಮಠದ ಪ್ರಕಾರ, ಮತ್ತೇನು ಇಲ್ಲ ಅನ್ನುವಂಥ ಮಾತನ್ನು ಹೇಳಿ ಬಹಳ ವಿಚಾರ.
ಹೌದ್. ಏನು ಹೇಳ್ತಾರಪ್ಪ ಮಾತ?
ಬದುಕು ಬೊಗಸೆಯಲ್ಲಿ ಹಿಡಿದಿಟ್ಟ ನೀರು.
ಏನ್ರಿ?
ಬದುಕು ಬೊಗಸೆಯಲ್ಲಿ ಹಿಡಿದಿಟ್ಟ ನೀರು.
ಹೌದ್ ಹೌದ್.
ಸೋರುವ ಮುನ್ನ,
ಏನಾಗ್ತೈತ್ರಿಪ್ಪ?
ಸೋರಿ ಹೋಗುವ ಮುನ್ನ ಅದನ್ನು ಸಾರ್ಥಕ ಮಾಡಿಕೊಳ್ಳು ಅಂತ ಹೇಳ್ತಾರೆ.
ಹೌದ್ ಹೌದ್.
ಹೌದಲ್ಲ?
ಹೌದ್ ಹೌದ್ರಿಪ್ಪ.
ಈ ಜೀವನ ಹೆಂಗದ ಅಂದ್ರ,
ಹೆಂಗೈತ್ರಿಪ್ಪ? ಹೆಂಗೈತ್ರಿಪ್ಪ?
ಹಾವಿನ ಹೆಡೆ ತೆರಗಿನ ನೆರಳಿನಲ್ಲಿ ಕುತ್ತ ಕಪ್ಪೆಯಂತೆ ಇದು.
ಹೌದು.
ಸಾವು ತಲೆ ಮೇಲೆ ಕೂತಿರ್ತದ.
ಹೌದು.
ಆದರೂ ಪ್ರಪಂಚದ ಬೆನ್ನ ಹತ್ತಿ ಈ ಮಾಯಾ ಪ್ರಪಂಚ ನಮ್ಮನ್ನ ಸತ್ಸಂಗಕ್ಕೆ ಒಯ್ಗುಡುದಿಲ್ಲ, ಸತ್ಕಾರ್ಯಕ್ಕೆ ಒಯ್ಗುಡುದಿಲ್ಲ.
ಹೌದು ಹೌದು.
ಎಲ್ಲಾದರೂ ಒಂದು ಒಳ್ಳೆಯ ಧರ್ಮ ಸಭೆ ಇತ್ತಂದ್ರೆ ಹೋಗಲ್ಗುಡುದಿಲ್ಲ.
ಹೌದು ಹೌದು.
ಬರೇ ಪ್ರಪಂಚ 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 ಅಂತ ಹೇಳಿ ಕಾಲು ಕಟ್ಟಿಕೊಂಡು ಬಿದ್ದೇವಲ್ಲ.
ಹೌದು.
ಅದಕ್ಕೆಲ್ಲ ಹೇಳ್ತಾರ ಕನಕ ಕನಕದಾಸರು ಹೇಳ್ತಾರ,
ಏನ್ ಹೇಳ್ತಾರಪ್ಪ? ಏನಂತ್ರಿಪ್ಪ?
ಸತ್ಯವಂತರ ಸಂಘವಿರಲು ಚಿಂತೆ ಏತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆ ಏತಕ್ಕೆ, ಸತ್ಯವಂತರ ಸಂಘವಿರಲು ತೀರ್ಥ ಏತಕ್ಕೆ.
ತೀರ್ ಹೌದ್. ಎತ್ತಕ್ಕೆ. ಹೌದ್ ಹೌದ್.
ಅದಕ್ಕ ಜೀವನದಲ್ಲಿ ನೀವು ಏನು ಗಳಿಸಿದರು, ಏನು ಮಾಡಿದರು, ಏನು ಆಡಬೇಕಾಗುತ್ತದ ಅಂದರೂ ಅದು ನಮ್ಮ ನಿಮ್ಮ ಕೈಯಾಗಿಲ್ಲ, ನಮ್ಮ ನಿಮ್ಮ ಕೈಯಾಗಿಲ್ಲ.
ಇಲ್ರಿಪ್ಪ. ಹೌದು ಅದು
ಬಿಟ್ಟು ಹೋದದ್ದು ನಂದಲ್ಲ, ಬಿಟ್ಟು ಕೊಟ್ಟದ್ದು ನಂದಲ್ಲ, ಗೊತ್ತಾದಿಲ್ಲ?
ಹೌದ್. ಹೌದು ಹೌದ್ರಿಪ್ಪ.
ಅದಕ್ಕೆ ಈ ಎಲ್ಲ ದಾಸರು ಅವತ್ತಿನ ಹಿಡಿದು ಇವತ್ತಿನ ತನ ಎಲ್ಲರ ಮನ ಹೃದಯದಲ್ಲಿ ಯಾಕೆ ನೆಲೆಸಿ ನಿಂತಾರಂದ್ರ, ಅವರು ಹರಿಯ ನೆನೆಯದ ನರ ಜನ್ಮ ಏಕೆ, ನರ ಹರಿಯ ಕೊಂಡಾಡದ ನಾಲಿಗೆ ಏಕೆ?
ಹೆಂಗ್ರಿಪ್ಪ? ಏಕೆ?
ಈ ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಮ್ಯಾಲೆ ಪ್ರಪಂಚ ಇರ್ಲಿ, ಅದನ್ನ ಇದ್ದೇ ಇರ್ತದ.
ಹೌದ್.
ಪ್ರಪಂಚ ಅನ್ನ ಮಾಡುತ್ತ ಪಾರಮಾರ್ಥದ ಕಡೆಗೆ ಲಕ್ಷ್ಯ ಕೊಟ್ಟೇವಂದ್ರ ಜೀವನ ಪಾವನಾಗಿ ಹೊಕ್ಕದ, ಜೀವನ ಒಂದು ಮುಕ್ತಾಗಿ ಹೊಕ್ಕದ ಅನ್ ಅನ್ನುವಂಥ ಮಾತನ್ನು ಹೇಳಿ ನಮ್ಮ ಹಳ್ಳೂರದವರು ನಮ್ಮವರೇ ಬಸವಾದಿ ಶರಣರು ಹೇಳಿದ್ರು, ಇವನಾರವ ಇವನಾರವ ಇವನಾರವನೆಂದೆಣಿಸದಿರ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆಣಿಸು ಅಂತ ಹೇಳಿದ್ರು.
ಹೌದು, ಅನ್ ಅನ್ನುವಂತ ಮಾತ. ಹೌದ್. ನಮ್ಮವ್ರೇ ಏನ್ ಹೇಳ್ಯಾರಿಪ್ಪ ಸರ? ಹೌದು, ಇವ ಹೌದು ಹೌದು.
ಅದಕ್ಕೆ ಎರಡೂ ಬೇಳೆಗಳು ನಮ್ಮೂನೆ ಅದಾವ. ಬಹಳ ಉತ್ತಮವಾದಂಥ ಹಾಡು ಮತ್ತು ಮಾತುಗಳನ್ನು ಬಹಳ ಒಳ್ಳೆಯ ರೀತಿ ಹಾಡ್ಯಾರ ಅವರು.
ಹೌದು, ಹಾಡ್ಯಾರ್ರಿಪ್ಪ.
ಹಾ ಹಾಡ್ಯಾರ, ಒಳ್ಳೆಯ ರೀತಿಗಳು ಹಾಡ್ಯಾರ. ಆದ್ರೆ ಅವರು ಇಲ್ಲಿ ಸಮಯದ ಅಭಾವದಿಂದ ಏನಾದರೂ ವಿಷಯ ಇಟ್ಟು ಮಾತಾಡಬೇಕಾದ್ರೆ ಮಾತಿನ ಬಳಕೆ ಹೆಚ್ಚಾದಿತ್ತು.
ಮುಂದೆ ಸಂಶ ಸಂಶಯ ಬಂದತ್ರಿ ಅವ್ರಿಗೆ. ಹೌದು
ಇವರ ಸ್ಟೇಜ್ ಕಾರ್ಯಕ್ರಮ ಬಹಳ ದೊಡ್ಡ ಕಾರ್ಯಕ್ರಮ ಅಂತ ಹೇಳಿ ನಾವು ಆ ವಿಷಯವನ್ನು ಏನೋ ಪ್ರಸ್ತಾವನೆ ಮಾಡಲಾರ್ದೆ ಅಟ್ಟಕ್ಕೆ ಬಿಟ್ಟು ಬಿಟ್ಟೇವಿ.
ಹೌದು ಹೌದು.
ಅವರು ಅದನ್ನು ಒಪ್ಪಿಕೊಂಡು ಚೆನ್ನಾಗಿ ಮಾತಾಡಿ ಮುಂದೆ ಹೇಳಿದ್ರು ಅವರು, ನೋಡ್ರಿ ಗುರುಮಠದವರು,
ಒಪ್ಪಿಕೊಂಡು ಹೌದು. ಏನ್ ಹೇಳ್ಯಾರಿಪ್ಪ? ದೂರಿಂದ ಬಂದಿರಿ,
ಗುರುಮಠದವರದಿರಿ, ಅಮೃತದ ಕೊಡ ಅದ.
ಅಮೃತದ ಕೊಡ. ಹೌದ್.
ಅದಕ್ಕೆ ನಮಗೆ ಕೆಲವೊಬ್ಬರು ಕೆಲವೊಂದು ವಿಚಾರಗಳ ಕೇಳ್ತಿರ್ತಾರ.
ಕೇಳ್ತಿರ್ತಾರ. ಹೌದ್.
ಅದಕ್ಕೆ ನಾವು ನಿಮ್ಮಂಥವರ ಬಲ್ಲಿ ಕೇಳಿ, ನಿಮ್ಮ ಬಾಯಿಂದ ಕೇಳಿ ಮುಂದೆ ನಮಗೂ ಕೇಳದವರಿಗೆ ಉತ್ತರ ಕೊಡಾಕ ಬರ್ತದ.
ಮುಂದೆ ಹೇಳ್ಕೊತ ಹೋಗ್ತಿ. ಹೌದ್
ಕಾರಣ ನೀವು ಗುರುಮಠದವರದೀರಿ ಅನ್ನುವಂಥ ಮಾತನ್ನ ಆತ್ಮೀಯವಾಗಿ, ಅದರಲ್ಲಿ ಏನೂ ಒಳ ಹೊರಗಿಲ್ಲಾರ್ದೆ ಭೇದ ಇಲ್ಲಾರ್ದೆ ಆತ್ಮೀಯವಾಗಿ ಅವ್ರು ಕೇಳ್ಯಾರ.
ಹೌದ್ ಹೌದು. ಏನು ಭೇದಿಲ್ರಿ. ಹೌದು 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 ಹೇಳ್ಯಾರಿಪ್ಪ.
ಒಂದು ಮಾತು ನಾನು ಹೇಳ್ತೀನಿ, ನಾ ಗುರುಮಠದವ ಇದ್ದೀನಿ ಇಲ್ಲ ಅಂತ ಅಲ್ಲ, ನಾವು ಗುರುಮಠದವರೇ ಹೌದು.
ಹೌದು.
ಆದರೂ ಈ ಜಗತ್ತು ಬಹಳ ದೊಡ್ಡ ವಿಶಾಲದ, ಬಹಳ ವಿಶಾಲದ.
ವಿಶಾಲ ಅದ್ರಿಪ್ಪ. ಹೌದು.
ಇನ್ನೊಂದು ನಮ್ಮ ಈ ಏನು ಪಟ್ಕಾ ಕಂಪನಿ ಅದಲ್ಲ, ಹಾಲು ಮತ್ತು ಹಿರಿಯರು ಏನು ಹಿರಿಯರದಾರ, ಎಪ್ಪತ್ತು ಎಂಬತ್ತು ವರ್ಷನವರು. ಏನಾದರೂ ಸಂದೇಹಗಳು ಸಂಶಯಗಳನ್ನ ನಮ್ಮಲ್ಲಿ ಉತ್ಪತ್ತಿ ಆದವು ಅಂದ್ರೆ ನಾ ಕಾರ್ಯಕ್ರಮ ಮುಗಿಸಿ ಆ ನಮ್ಮ ಪೂಜಾರಿಗಳಿಗೆ ಹೋಗಿ ಕಾಡ್ತೀನಿ, ನಾ ಪೂಜಾರಿಗಳಿಗೆ ಹೋಗಿ ಕಾಡ್ತೀನಿ ನಾನು.
ಹೌದು
ಇಲ್ಲಿ ಹಿಂಗೆ ಕೇಳಿದ್ರು, ಇದು ನನಗೆ ಹೇಳಕ್ಕೆ ಬರಲಿಲ್ಲ, ಇದು ಹಿಂಗೆ ಮಾತಾಡಿದ್ರು, ಅದು ಏನು ಹೇಳ್ರ ಬಾಬಾ ಪರಮಾತ್ಮನ ಸೇವಾ ನಿಮಗೆ ಎಷ್ಟು ಸಿಕ್ಕದ ಅಷ್ಟು ಮಾಡ್ಕೋತ ಹೋರಿ, ಅವೆಲ್ಲ ಹಂಗೆ ಬಿಚ್ಚಿಡ್ಲಿಕ್ಕೆ ಬರುದಿಲ್ರಿ ಅಂತ ಹೇಳಿ ಇಲ್ಲಿವರೆಗೆ ಹಂಗೆ ಹೇಳ್ಕೊತ ಹೋಕಾರ ನಮ್ಗೆ.
ಹೌದಾ ಹೌದು.
ನಮಗೆ ಏನು ಹೇಳ್ತಾರ ಅವರು, ಬಾಬಾ ಭಾಳ ತಳ ಸೋಸಿ ಹೇಳಕ್ ಹೋಗ್ಬೇಡ್ರಿ, ತಳ ಸೋಸಿ ಹಾಡ್ಲಿಕ್ಕೆ ಹೋಗ್ಬೇಡ್ರಿ, ಎಷ್ಟು ಸಿಕ್ಕದ ಅಟ್ಟು ನೀವು ಮಾಡ್ಕೋತ ಹೋಗ್ರಿ ಅಂತ ಹೇಳಿ ನಮಗೆ ಹೇಳ್ತಾರವರು.
ಹಾ ಹೌದು. ಶಿವ. ಹೌದು ಹೌದು ಹೌದು.
ಆದರೂ ನಮ್ಮ ಅನುಭವಕ್ಕೆ ನಲುಕಿದಟ್ಟು
ನೆಲಕ್ಕೆ ತಟ್ಟು ನಮಗ ಬುದ್ಧಿ.
ನಮಗೆ ಭಗವಂತ ಆ ಹಿರಿಯರ ಅನುಗ್ರಹದಿಂದ, ನಮ್ಮ ಮೂಲ ಮಠ ಮನೆಯ ಒಡೆಯರು ಪೂಜಾರಿಗಳ ಹಿರಿಯರಿಂದ ಏನು ಹೇಳಿದ್ದ ಮಾತ,
ಹೌದು ಹೌದು ಹೇಳಿದ್ದು. ಹೌದು ಹೌದು.
ದೈಗೊಂಡೇಗೌಡ ಮಹಾಳಿಂಗರಾಯ
ಮಾಳಿಂಗರಾಯ. ಹೌದು.
ಖರೆ ದೇವರು, ಇವರಿಗೆ ಒಂದೊಂದು ಬಿರುದಾವಳಿಗಳು ಬಂದಾವ.
ಖರೆ ದೇವರು. ಹೌದು. ಏನತ್ತಿ ಬಂದವ್ರಪ್ಪ?
ಹಾಲಿನಂತಹ ದೇವರ, ಸೀತಾಳದಂತಹ ಪೂಜಾರಿ,
ಹಾಲಿನಂತ ದೇವರ, ಪೂಜಾರಿ, ಸಮುದ್ರ ಅಂತ ಭಕ್ತ.
ಸಮುದ್ರದಂತಹ ಭಕ್ತ, ಇಷ್ಟೆಲ್ಲ ಲೋಕದೊಳಗೆ ಬಿರುದಾವಳಿಗಳನ್ನ ಪದವಿಯನ್ನ ಪಡ್ಕೊಂಡ ಮೇಲೆ
ಹೌದು ಹೌದು. ಮ್ಯಾಲ
ಮಾಳಿಂಗರಾಯಿಗ ಅಂಗಳ ತುಂಬ ಇಂಗಳ ಗೂಟ ಜಡದು ಬಂಗಾಲಿ ದೇಶದ ಮಂದಿಯನ್ನ ಕರೆಸಿ ಬಾಗಿಲಿಗೆ ಭವರ ಜಾಳಿಗೆ ಹಾಕಿ,
ಹೌದು ಹೌದು
ಹೌದಲ್ಲ, ಏಳ ಬಂಡಿ ಅಲಗನ್ನ ತಂದು ಇಸದ ಬಾವ್ಯಾಗ ಏಳ ಜಲದ ವಿಷದ ಹೂ ಬಿಟ್ಟು ಇಟ್ಟೆಲ್ಲ ಮಾಳಿಂಗರಾಯಿಗೆ ಜೀವ ಹೊಡಿಲಿಕ್ಕ
ಹೌದೌದು, ಬಿಟ್ಟು ಮತ್ತೆ ಇವಾಗ ಯಾಕ?
ದೈಗೊಂಡ ಗೌಡ.
ಹೌದ್
ಇವು ಮಾಳಿಂಗರಾಯಿ ಏನು ಮಾಡಿದ್ದ
ಅಂತ ತಪ್ಪು ಕೆಲಸ
ಅಂತ ತಪ್ಪು ಕೆಲಸ ಅಂತಾರ.
ಹೌದೌದು
ದೈಗೊಂಡ ಗೌಡ ಮಾಳಿಂಗರಾಯಿಗೆ ಜೀವ ಹೊಡಿಬೇಕಂತ ಮಾಡಿಲ್ಲವ, ಜೀವ ಹೊಡಿಬೇಕಂತ ಮಾಡಿಲ್ಲ. ಇವ ಕಾಲಾನ ಕಾಲ ಕ್ವಾಣೂರು ದೇವರ ಕಾಲಾಗ ಶಿವನೇ ಶಿಡಾಣ ಸಿದ್ಧನ ಕಾಲಾಗ ದುಡ್ದಾನ,
ಹೌದು ಹೌದು ಹೌದು
ಹೌದಲ್ಲ? ಎಷ್ಟು ದುಡದು ಗಟ್ಟಿಯಾಗಿ ಮನುಷ್ಯ.
ಹಾ
ನಾ ಬಂಗಾಲ ಚಾಡಿಕೋರ ಇಲ್ಲದ ಮಂದಿಯನ್ನು ತಂದಿದ್ದ, ಇದರಾಗ ಮಾಳಪ್ಪ ಪಾಸಾಗಿ ಹೋಗ್ತಾನಲ್ಲ ಅಂತ ಹೇಳಿ ಮಾಳಪ್ಪನ ಸತ್ವ ಪರೀಕ್ಷೆ ಮಾಡಬೇಕು. ಜಗತ್ತಕ್ಕೆ ಮಾಳಪ್ಪ ಇಂಥ ಸತ್ಯ ಶರಣದಾನ ಅನ್ನೋದು ತೋರ್ಸೋ ಕಾಲಾಗ ಮಾಡ್ಯಾನ ವಿನ ಜೀವ ಹೊಡಿ ಕಾಲಾಗಿಲ್ಲ.
ಇಲ್ಲ. ಹೌದು
ಮಾಳಪ್ಪಗ ಜನ ದೈಗೊಂಡ ಗೌಡ ಹಂಗೆ ಬಿಡ್ತಿದ್ದ ಅಂದ್ರ ಮಾಳಪ್ಪನ ಮಹತ್ವ ಜಗತ್ತಕ್ಕೆ ಏನು ಗೊತ್ತಾಗ್ತಿತ್ತು.
ಹೌದು ಹೌದು
ಏಳಲಗ ಬಂಡಿ ಒಳಗ ಹಾರದ ವಿಷದ ಬಾಯಾಗ ಜಿಗದ ಇದನ್ನೆಲ್ಲ ತಂದು ಹಿಂಗ ಹೊರಗೆ ಬಂದು ಮಾಳಪ್ಪ ಜಗತ್ತಕ್ಕೆ ಒಬ್ಬ ಹಾಲ ಮತದೊಳಗ ಅವನಂತ ಶರಣ ಯಾವನು ಆಗಿಲ್ಲಲ್ಲಕ್ಕ ಪರೀಕ್ಷೆ ಬಂಗಾರ ಪರೀಕ್ಷೆ ಮಾಡಲಿಕ್ಕೆ ಪತ್ತಾರ ಬೇಕು.
ಹೌದು ಬೇಕು.
ಇದು ಒರಿಜಿನಲ್ ಅದೋ ಏನು ಕಬ್ಬಣದೋ?
ಹೌದು
ಬೆಂಕಿಯಾಗ ಸುಟ್ಟಕ್ರ ಆ ಬಂಗಾರದ ನಿಜವಾದ ಒಂದು ಬೆಲೆ ಗೊತ್ತಾಗ್ತದೆ.
ಹೌದು ಹಾ ಹೌದು ಹೌದು
ಹಂಗ ಮಹಾಲಿಂಗರಾಯನ ಬಂಗಾರದನೋ ಏನು ಕಬ್ಬಣ ಬೆರೆಸಿದ ಕಬ್ಬಣದನು ಅನ್ನೋ ಕಾಲಾಗ ದೈಗೊಂಡಗೌಡ ಇಡೀ ಬಂಗಾಳ ದೇಶದ ಮಂದಿ ತರಿಸಿ ಮಾಳಪ್ಪನ ಪರೀಕ್ಷೆ ಮಾಡ್ಯಾನ ವಿನ ಕೊಲ್ಲು ಕಾಲಾಗ ಇಲ್ಲ ಅನ್ನುವಂಥದ್ದು ನಮಗ ಗುರುಮಠದವರು ಹೇಳಿದ ಪ್ರಕಾರ ಉತ್ತರ.
ಅದಾನು. ಹೌದು ಹೌದು ಮಾತ್ ಹೇಳಿದ ಪ್ರಕಾರ ಹೌದು
ಇನ್ನ ಹುನೂರು ದೇವರಿಗೆ ಅಗಸಿಗೆ ಹುಲುಮ ಹುಲುಮಕದ ಅಗಸಿಗೆ
ಮುಂದ ಬ ಹೌದು
ಎಲ್ಲಿ ಹುಳ್ಳನ ಕಟ್ಟಿ ಮ್ಯಾಲ ಬಂದು ಹುನೂರು ಸಿದ್ಧ ಕೂಡ್ತಾನ.
ಕೂಡಿ
ಕೂಡದ ಮ್ಯಾಲ ಉಟ್ಗಿ ಭರಮದೇವರ ಸೊನ್ಯಾಳ ಪಾಂಡುರಂಗನ ಬೆಟ್ಟಿ ಮಡ್ಡಿ ಮ್ಯಾಲ ಹಾಕಿದ.
ಹೌದು
ಅಲ್ಲಿಂದ ದೇವರ ಹುಲಮಕದ ಅಗಸಿಗೆ ಬೆಟ್ಟಿ ಕೊಟ್ಟು ಬನಕ್ ಬರ್ತಾನ. ಎಲ್ಲಿ? ಹಾಲು ಹಳ್ಳಕ್ಕೆ.
ಹೌದು
ಹಾಲು ಹಳ್ಳಕ್ಕೆ ಭೇಟಿ ಆದ ಮ್ಯಾಲೆ ಎಲ್ಲಾ ದೇವರ ಕೂಡಿ ಮಾಳಿಂಗರಾಯನ ಬನಕ್ ಹೋದ ಮ್ಯಾಲೆ ಅಲ್ಲಿ ಮೂರು ದಿನ ಅಲ್ಲೇ ಕಾಲ ಕಳಿತಾನ ಹುನೂರು ಸಿದ್ಧ.
ಹೌದು ಹೌದು ಮುಂದೇನು? ಹೌದು
ಮೂರು ದಿವಸ ಎಲ್ಲಾ ದೇವರುಗಳು ಮೂರನೇ ದಿವಸಕ್ಕೆ ತಮ್ಮ ತಮ್ಮ ಸ್ಥಾನಕ್ಕೆ ಹೋಗ್ತಾವ.
ಹೌದು ಹೌದು ಹೌದು
ಆಮೇಲೆ ಹುನೂರು ಸಿದ್ಧ ಹೋಗೋ ಮುಂದೆ, ಹೊಳ್ಳೆ ಹುನೂರಕ್ಕೆ ಹೋಗೋ ಮುಂದೆ ಅಲ್ಲಿ ಹುಲಜಂತವರು ಬಡಗಿ ಹಿಡ್ಕೊಂಡು ನಿಂದಿರ್ತಾರ.
ಹೌದು ಯಾಕೆ ಇದು?
ದೇವರಿಗೆ ಒಳಗೆ ಬರೋಗುಡುದಿಲ್ಲ ಅಂತ ಹೇಳಿ ಏನು ಕಾರಣ ಅಂತ ಹೇಳಿ ಕೆಲವೊಂದು ಮಂದಿ ಪ್ರಶ್ನೆ ಮಾಡ್ಯಾರ ಮಾಡ್ತಾರ ಅಂತ ಅವರು ನಾವು ಸತ್ಯಪ್ಪ ಹೇಳ ನಾವು ನಿಜ ಮಾತದು ಮಾಡ್ತಾರ.
ಹೌದು ಏನು ಕಾರಣ ಇದು? ಹೌದು ಹೌದು ಹೇಳ್ಯಾರ ಹೇಳ್ಯಾರಪ್ಪ. ಹೌದು
ಆದ್ರ ನಿಜವಾಗಲೂ ಮಾಳಿಂಗರಾಯ ಇಡೀ ಹುಲಜಂತಿ ಸಮೂಹ ಹುನ್ನೂರು ದೇವರಿಗೆ ಹುಳ್ಯಾನ ಕಟ್ಟಿ ಅಂತ ಹೇಳಿ ಈಗೇನು ಗುರುತದಲ್ಲ, ಇಲ್ಲೇ ಹುಲಜಂತಿಯೊಳಗೆ ಸ್ಥಾಪನಾ ಆಗಬೇಕು.
ಹೌದು ಹೌದು
ಗುರು ಹುಲಜಂತಿಯೊಳಗೆ ಸ್ಥಾಪನಾ ಆಗಬೇಕು, ಹುನ್ನೂರಕ್ಕೆ ಹೋಗಬಾರ್ದು
ಹೌದು.
ಅಂಥೇಳಿ ಇಡೀ ಹುಲಜಂತಿ ಮಾಳಿಂಗರಾಯನ ಎಟ್ಟು ಬಳಗದ ಅಟ್ಟು ಬಳಗ ಹಠ ತೊಟ್ಟು ನಿಂತು. ಆದ್ರ ಶಿವನೇ ಶುದ್ಧ ಶಿಡಾಣ ದೇವರದೊಂದು ಮಾತಿತ್ತು.
ಏನಿತ್ರಿಪ್ಪ?
ಏನು ಮಹತ್ತಿತ್ತಂದ್ರೆ,
ಹೌದಾ
ಜತ್ತಿ ಕವಿಗೌಡ ಹನ್ನೆರಡು ವರ್ಷ ಬರಗಾಲ ಶಿವನೇ ಶಿಡಾಣ ಸಿದ್ಧನ ಸೇವಾಕ ಬರ್ತಿದ್ರು. ಮುಂಜಾನೆ ಬಾಯಾಗ ಅನ್ನ ನೀರು ಹಾಕ್ಲಾರ್ದೆ, ಅನ್ನ ನೀರು ಹಾಕ್ಲಾರ್ದೆ ಬರ್ತಿದ್ದ.
ಹೌದು ಹೌದು ಹೌದು
ಅನ್ನ ನೀರು ಹಾಕ್ಲಾರ್ದೆ ಏಳು ಹರಿದಾರ ಮೇಲೆ ನಡ್ಕೋತ ಬರ್ತಿದ್ದ.
ಹೌದು.
ಹನ್ನೆರಡು ವರ್ಷ ಬಂದ ಮ್ಯಾಲ ಶಿಡಾಣ ಸಿದ್ಧ ಹೇಳ್ದ, ಕಲಿಯುಗದೊಳಗ ಮಾಳಪ್ಪ ನನಗೆ ತಂದು ಹಿಂತಲ್ಲಿಡಾಮದಾನ ಅಂತ ಸಿರಾಡೋಣಂತೆ ಊರ.
ಏನತ್ರಿ? ಹೌದಾ
ಬೇಕಾದ್ರೆ ಈಗ ಸದ್ದು ನೀವು ಇಟ್ಟು ಮಂದಿ ಇದ್ದೀರಲ್ಲ, ಹುನ್ನೂರದ ನಕಾಶಿ ತೆಗಿರಿ, ಶಿರಾಡೋಣದ ನಕಾಶಿ ತೆಗಿರಿ, ನಕಾಶಿ ಹೋಗಿ ತೆಗೀರಿ. ಒಂದು ಮನೆ, ಒಂದು ರಸ್ತೆ, ಪಾಲ್ಕಿ ಮನೆ, ಗುಡಿ, ಹನುಮನ್ ದೇವರ ಮುಂದೆ ಹರಿಯುವ ಹಳ್ಳ, ಒಂದು ಇಂಚು ಫರಾಕಿಲ್ಲ. ಇವು ಹೇಳಬಾರ್ದು ನಾವು ಮಾತುಗಳು. ಆದರೂ ನೀನು ನಮ್ಮವಿದ್ದೆ ಬಹಳ ಹೃದಯ ಬಿಚ್ಚಿ ನೀ ಮಾತಾಡಿ ಅಂತ ನಿನಗೆ ನಾ ಹೇಳ್ಬೇಕಾಗ್ಯದ.
ಹೌದು.
ಒಂದು ಇಂಚು ಫರಾಕಿಲ್ಲ. ಎರಡು ನಕಾಶಿ ತಂದು ನೋಡ್ರಿ, ಹುನ್ನೂರದ ನಕಾಶಿ ತೆಗೀರಿ, ಶಿರಾಡೋಣದ ನಕಾಶಿ ತೆಗೀರಿ. ಇಂಥ ಮೂಲ ಸ್ಥಳ ಇದ್ದಂಥ ಜಾಗ ಗೌಡ ಯಾವದರ ಇದ್ರ ನೋಡಂದ ಬಳಕ ಹೊನ್ನೂರ್ಕ ಕವಿಗೆ ಮೂರು ಕಿಲೋಮೀಟರ್ ಇಲ್ಲಿ ಆದ ತಂದಿ ಅಂತ ಹೇಳೋ ಬಳಕ ನಾ ಅಲ್ಲಿ ಬಂದು ನೆನಿತೀನಿ, ಮಾಳಪ್ಪ ನನಗೆ ಕಲಿಯುಗದಾಗ ತರ್ತಾನ ಮುಂದೆ, ಅಲ್ಲಿ ನಂದು ನಿಂದು ನಿನಗೆ ದರ್ಶನ ಕೊಡ್ತೀನಿ ಅಂತ ಹೇಳಿ ಅಭಯ ಕೊಟ್ಟ ಸಲುವಾಗಿ ಹುನ್ನೂರ ಹುಲಜಂತಿ ಅವರು ಬಡಗಿ ತಗೊಂಡು ಯಾಕೆ ನಿಂದಿರ್ತಾ ಅಂದ್ರೆ ಇಲ್ಲೇ ನಡಿಬೇಕಾಗಿತ್ತು ದೇವರು ಊರ ಮ್ಯಾಲಕ, ಆದ್ರೆ ಮುಂದೆ ಹೋದ ಅಂತ ಹೇಳಿ ಅದರದಿಂದ ಅವರು ಆ ಬುನಾದಿ ಮಾಡ್ಕೋತ ಬಂದರ.
ಹೌದು ಹೌದು
ಇದರ ಉತ್ತರ ಇಷ್ಟೇ ಅದ ನಮ್ಮ ಗುರುಮಠದ ಪ್ರಕಾರ, ಮತ್ತೇನು ಇಲ್ಲ ಅನ್ನುವಂಥ ಮಾತನ್ನು ಹೇಳಿ ಬಹಳ ವಿಚಾರಗಳು ಇದ್ರಾಗ.
ಹೌದು.
ಯಾಕಂದ್ರೆ ಇನ್ನೊಂದು ಹೇಳ್ತೇವೆ ನಾವು, ಬಹಳ ಹೆಚ್ಚು ಕಡಿಮೆ ಆಗ್ಯಾವ.
ಏನ್ರಿಪ್ಪ? ಹೌದು
ಬಲ್ಲವರು ಬಲ್ಲಂಗೆ ಹೇಳ್ಕೊತ ಹೊಂಟಾರ.
ಹೌದು
ಅದನ್ನು ನಾನು ಬಹಳ ಸಲ ಎಲ್ಲರಿಗೂ ಹೇಳೀನಿ. ಎಷ್ಟು ಮಂದಿ ಹೇಳೀನಿ ಹಿರಿಯರಿಗೆ ಅಂದ್ರೆ, ಎಷ್ಟು ಮಠ ಮನೆ ಅದಾವ ಅವರು ಮಠ ಮನ್ಯಾಗ ಹೋಗಿ ಕಣ್ಣೀರು ಸುರ್ಸಿನಿ ನಾನು.
ಹೌದು
ನೋಡ್ರಿ, ಈ ನಾಳೆ ನಮ್ಮ ಮುಂದಿನ ಪೀಳಿಗೆಗೆ ಹೆಚ್ಚು ಕಡಿಮೆ ಆಗಬಾರ್ದು. ಗೊತ್ತು ಈ ವಿಷಯ, ಅಲ್ಲಿದೊಂದು ಇಲ್ಲಿ, ಇಲ್ಲಿದೊಂದು ಅಲ್ಲಿ, ಆ ಕಾಡ್ದೊಂದು ಈ ಕಡೆ, ಈ ಕಡೆದೊಂದು ಆ ಕಡೆ ಆಗಬಾರ್ದು.
ಹೌದು.
ಇದನ್ನು ಸರಿಯಾಗಿ ನೀವು ಹಿರಿಯರು ಕೂತು ಜೋಡಿಸಿಕೊಡ್ರಿ, ಕ್ರಮಬದ್ಧತೆಯಿಂದ ನಮಗೆ ಜೋಡಿಸಿಕೊಡ್ರಿ. ನಾವು ನಾಡು ತುಂಬ ಬಿತ್ತರಿಸಿ ಹೋತೇವೆ ಅಂತೇಳಿ ಎಲ್ಲರಿಗೂ ಹೇಳೇವು ನಾವು.
ಹೌದು.
ಯಾರೂ ನನ್ನ ಮಾತಿಗೆ ಕಿವುಕಂದಿಲ್ಲ.
ಆ ನಂದು ಸಾಲಿ ಒತ್ತಡ ಈಗ ಖುಲ್ಲಾಗಿನಿ ಒಂದು ವರ್ಷ ಆಯ್ತು. ಇನ್ನು ಮುಂದಾದರೂ ಸಹಿತ ನಾನು ಆ ಕೆಲಸ ಎಷ್ಟು ಹಿರಿಯರದಾರ ನಮ್ಮ ಮಠಮಾನೆಯವರು ಮತ್ತು ಈ ಹ ಸತ್ಯಪ್ಪನಂತ ಓದ್ಕೊಂಡವರು ಎಲ್ಲ ಗ್ರಂಥಗಳು ಎಲ್ಲರಿಗೂ ಕರೆಸಿ ಅದನ್ನು ಮಾಡಿ ಒಂದು ಕ್ರಮಬದ್ಧತೆ, ಕ್ರಮ ಜೀವನ ಶಿಸ್ತಾಗಿ ಇಲ್ಲಿದಿಂದ ಹಿಂಗಾಗಿ ಹಿಂಗೆ ಬತ್ತು ನಮ್ಮ ಹಾಲು ಮತ್ತು ಅನ್ನೋದು ಒಂದ ಒಂದು ದೊಡ್ಡ ಗ್ರಂಥ. ಅದು ಐದುನೂರು ಪುಟದಿರಲಿ, ಸಾವಿರ ಪುಟದಿರಲಿ, ಎಲ್ಲರೂ ಕೈಗೂಡಿಸಿ ಅದು ಮುಂದೆ ಮಾಡಿಟ್ಟೆವಂದ್ರೆ ಸಂಶಯಕ್ಕಾಸ್ಪದ ಆಗ್ಬಾರ್ದು, ಜಾಗ ಕೈ ಸಿಗಬಾರ್ದು.
ಹೌದೌದು
ಎಲ್ಲಿ ಹೋದ್ರ ಬಿ ನಮ್ಮದು ಹೆಂಗದ ನೋಡಿ ಸ್ವಚ್ಛತೆ ಹೇಳುವಂಥ ಕೆಲಸ ಇಡೀ ಹಾಲು ಮತದ ನನ್ನ ಮೇಲೆ ಅಲ್ಲದು, ಇಡೀ ಹಾಲು ಮತದ ಎಲ್ಲ ಹಿರಿಯರ ಮೇಲದ. ಅದನ್ನೆಲ್ಲರೂ ಕೂಡಿ ಮಾಡಲಿಕ್ಕೆ ಪ್ರಯತ್ನ ಮಾಡೋನು, ನೀವು ನಮ್ಮ ಜೋಡಿ ಕೈ ಜೋಡಿಸ್ಬೇಕು ಅಂಥೇಳಿ ಶಾಂತದಿಂದ ಕೂತಂತ ನಿಮಗೆಲ್ಲರಿಗೂ ನಮಸ್ಕಾರಗಳು.
ಹೌದು ಹೌದು
ಇನ್ನೊಂದು ವೇದಿಕೆ ಮೇಲೆ ಆಗಲೇ ಈ ಕನಕದಾಸರ ವೇದಿಕೆ ಮೇಲೆ ಒಂದು ಕ ಹೇಳಿದ್ರು ಮಾತ, ನಮ್ಮ ಈ ಸಂಘದ ಅಧ್ಯಕ್ಷರು, ಹಾಲುಮತದ ಸಂಘದ ಜಿಲ್ಲಾ ಅಧ್ಯಕ್ಷರು ಶಿರಾಡೋಣ ದೇವರಿಗೆ ಒಂದು ನೂರ ಐದು ಕೋಟಿಗೆ ಸ್ಯಾಂಕ್ಷನ್.
ಹೌದು ಹೌದು ಒಂದು ನೂರ
ಎಷ್ಟ್ರೀ? ಒಂದು ನೂರ ಐದು ಕೋಟಿ. ಸತ್ಯ ಮಾತದು. ನಾ ಎದ್ದು ಬರ್ಬೇಕಂತ ಮಾಡಿದ್ನ, ಅವರ ವೇದಿಕೆ ಕಾರ್ಯಕ್ರಮ ನಡೆದಿತ್ತು. ಇಡೀ ಎಲ್ಲಿ ಹಾಲು ಮತದೊಳಗೆ ಅದಲ್ಲ, ಯಾವ ಊರಾಗೂ ಆಗಿಲ್ಲ. ನಮ್ಮ ಈ ಸರ್ಕಾರ ಮತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳು ಮತ್ತು ನಮ್ಮ ಶಾಸಕರು ಎಲ್ಲರೂ ಕೂಡ ಇಂಥ ದೊಡ್ಡ ಕೆಲಸ ಮಾಡ್ಯಾರಲ್ಲ, ಅವರಿಗೆ ಸಾವಿರ ಸಾವಿರ ಸಲ ನಾವು ನಮಸ್ಕಾರ ಹೇಳಬೇಕಾಗ್ತದೆ.
ಹೌದು
ಅದು ಸಿರಾಡೋಣ ಶಿವ ಇಳ್ದಾನ, ಸಿದ್ಧ ಬೀರದೇವರದಾನ ಹೇಳ್ಕೊತ ಹೊಂಟೇವು. ಅಲ್ಲಿ ಬಂದು ನೋಡಿದ್ರೆ ಏನೂ ಇಲ್ಲ ಇಲ್ಲ, ಗುಡಿ ಹಂಗೆ ಇಲ್ಲ ಇಲ್ಲ. ಆದ್ರೆ ದೇವರ ಹೆಂಗೆ ಯಾರ ಮನಸ್ಸಿನಾಗ ಹೊಕ್ಕು ಯಾವಾಗ ಏನು ಮಾಡಿಸ್ತಾನಲ್ಲಕ್ಕ ಉದಾಹರಣೆ ಇದು, ಹೊಸ ಉದಾಹರಣೆ.
ಹೌದು
ಒಂದು ನೂರ ಐದು ಕೋಟಿ ಆಗ್ಯದ. ಅವರು ಹೇಳಿದ ಮಾತು ಸತ್ಯದ. ಈಗ ಇಪ್ಪತ್ತೈದು ಲಕ್ಷದ ಪಾಯ ತೆಗೆದು ದೀಪಾವಳಿ ಹಬ್ಬಕ್ಕೆ ಪಾಯ ಮುಗಿದು ಬಿಟ್ಟದ. ಮುಂದಿನ ದ್ವಾರ ಬಾಗಿಲ್ದೆ ಇಪ್ಪತ್ತೈದು ಲಕ್ಷ ಹೋಗ್ಯದ.
ಹೌದು ಹೌದು
ಈಗ ಮೂವತ್ತು ಕೋಟಿ ಎರಡನೇ ಕಂತು ಸ್ಯಾಂಕ್ಷನ್ ಆಗ್ಯದ. ಇಂಥ ಕೆಲಸ ಭಾಳ ಚಲೋ ಆಗ್ಯಾವ. ಇಂಥವೆಲ್ಲ ಆ ದೇವರ ಸ್ಥಾನಗಳು ಆಗಬೇಕು, ಇವೆಲ್ಲ ಉದ್ಧಾರ ಆಗ್ಬೇಕಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ಹೇಳಿ, ಇನ್ನು ಮಾಯಾ ಅನ್ನೋದು ಯಾರಿಗೂ ಬಿಟ್ಟಿಲ್ಲ, ಮನುಷ್ಯಗ ಮನುಷ್ಯಗ ಬಿಟ್ಟಿಲ್ಲ, ದೇವರಿಗೆ ಬಿಟ್ಟಿಲ್ಲ.
ಹೌದು ಹೌದು
ನಮ್ಮ ಮಕ್ಕಳು, ಹೆಂಡ್ರು, ತಾಯಿ, ತಂದೆ ಅನ್ನೋದು ಬಹಳ ದೊಡ್ಡದದ.
ಹೌದೌದು
ಮಾಯಾ ಅದು ಹಂಗೆ ಮಾಡಿಸ್ತದ.
ಹೌದು
ಹಂಗೆ ದೇವಾನು ದೇವತೆಗಳಿಗೂ ಮಾಯಾ ಅನ್ನೋದು ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಎಲ್ಲಿ ಶಾಡಬಾಬನ ಗುಡ್ಡದಾಗ ಎಲ್ಲ ಶಿವಸ್ಥಾನ ಪಡ್ಕೊಂಡು ಸೋಮರಾಯ ಒಪ್ಪಿಸದ.
ಹೌದು
ಹಳ್ಳಿ ಹಣಮರ ದಂಡೆಲ್ಲ ಕೈ ಸೊದ್ದಣ ಆಯ್ತು.
ಹೌದು
ಹೋಗಿ ಗುರುವಿಗೆ ಮಾತು ಕೊಟ್ಟಂತೆ ಒಂದು ತೆಂಗಿನಟ್ಟು ಹೊನ್ನ ಏಳುನೂರು ಕಿಲ್ಲಾರ ದಂಡ ನನ್ನ ಕೈ ಸೊದ್ದಣ ಆದ್ರೆ ನಾ ಬರ್ತೀನಿ ಅಂತ ಹೇಳ್ದ. ಗುರು ಕೆಲಸಿ ಕೊಟ್ಟ.
ಹೌದೌದು
ಮಾಳಪ್ಪ ಜಕ್ಕಪ್ಪ ತಾಯಿ ಕನ್ನವ್ಗೆ ಬಿಟ್ಟು ಸ್ವಾಮರಾಯ ನನ್ನ ಕೆಲಸ ಮುಗೀತು ನಾ ಹೋತಿನಂದ.
ಹೌದು
ದಂಡ ಅವರ ಸೊದ್ದಣ ಆಯ್ತು. ತಾಯಿಗಿಬ್ರು ಅಣ್ಣ ತಮ್ಮರು ಕೂಡಿ ಹೇಳ್ತಾರ ಹೇಳ್ತಾರ ಅವ್ರು, ಇನ್ನು ಸಜ್ಜಾಗಿದ್ದೇವೆ, ಹುಲಿ ಬಂದ್ರು ಹಿಡಿ ಶಕ್ತಿ.
ಏನತ್ರಿ ಏನತ್ತಪ್ಪ?